ಅಂತಂದರೆ ಇದನ್ನು ನಾವು ಹಲವಾರು ವಿವಿಧ ಉದ್ದೇಶಗಳಿಗೆ ಬಳಸಬಹುದು, ಮಲ್ಟಿಪರ್ಪಸ್ ಆಗಿ. ಉದಾಹರಣೆಗೆ ಅಲ್ಲಿ ಆಂಪಿ ಥಿಯೇಟರ್ ಇದೆ, ಅಂದರೆ ಸಭೆ ಸಮಾರಂಭಗಳನ್ನು ನಡೆಸಬಹುದು. ಅಲ್ಲಿ ಬಯಲು ರಂಗಮಂದಿರ ಇದೆ, ಅಲ್ಲಿ ಮ್ಯೂಸಿಕಲ್ ಫೌಂಟೇನ್ ಇದೆ, ಮಕ್ಕಳ ಆಟ ಆಡುವಂಥ ಜಾಗ ಇದೆ, ವಾಕಿಂಗ್ ಪಾತ್ ಇದೆ, ಸಭೆ ಸಮಾರಂಭಗಳ ಮಾಡಲಿಕ್ಕೆ ಜಾಗ ಇದೆ, ಬಯೋಡೈವರ್ಸಿಟಿ ಜೀವ ವಿವಿಧತೆ ಬಗ್ಗೆ ತ- ತಿಳಿ ಹೇಳುವಂಥ ಮಾಡೆಲ್ಗಳಿವೆ. ಆಮೇಲೆ gym, open air gym equipment both for adults ಮತ್ತು ಮಕ್ಕಳಿಗೆ ಎರಡೂ ಕೂಡ ಇದೆ. ಆ, ಮತ್ತೆ ಸುಂದರವಾದ ವಿದ್ಯುತ್ ದೀಪಗಳ ಅಲಂಕಾರವನ್ನು ರಾತ್ರಿ ಹೊತ್ತು ಕೂಡ ಎಲ್ಲ ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಶಿವಮೊಗ್ಗ ಪಟ್ಟಣವನ್ನು ಭೇಟಿ ಮಾಡುವಂಥ ಎಲ್ಲ ಟೂರಿಸ್ಟ್ಗಳು, ಪ್ರವಾಸಿಗರಿಗೆ ಅನುಕೂಲ ಆಗುವ ರೀತಿಯಲ್ಲಿ ರಾತ್ರಿ ಹೊತ್ತು ಅತ್ಯುತ್ತಮವಾದ ವಿದ್ಯುತ್ ಅಲಂಕಾರಗಳನ್ನು ಕೂಡ ಮಾಡಿದ್ದೇವೆ. ಫ್ರೀ ಸೈಕಲ್ಗಳ ಮೂಲಕನೂ ಕೂಡ ಅದರಲ್ಲಿ ಓಡಾಡಬಹುದು. ವಾಕರ್ಸ್ಗಳು ಬೆಳಗಿನ ಜಾವ ಯಾರು ಪ್ರತಿನಿತ್ಯ ದಿನ ವಾಕ್ ಮಾಡ್ತೀನಿ ಅಂತ ಬರ್ತಾರೆ, ಅವ್ರನ್ನೂ ಕೂಡ ಅವ್ರಿಗೂ ಕೂಡ ಅಲೋ ಮಾಡಲಿಕ್ಕೆ ಪ್ಲಾನ್ ಪ್ಲ್ಯಾನ್ ಮಾಡ್ಕೊಂಡಿದ್ದೇವೆ. ಇದಲ್ಲದೆ ಆಮ್, ಆ ಒಂದು ತುಂಗಾ ನದಿಗೆ ಹರಿತಾ ಇರುವಂಥ ತ್ಯಾಜ್ಯ ನೀರು ಬಂದ್ಬಿಟ್ಟು ಎಂಟು ಕಡೆ ಬಂದ್ಬಿಟ್ಟು ವಿವಿಧ ರೀತಿಯಲ್ಲಿ ಅದನ್ನು ಇಂಟರ್ಸೆಪ್ಷನ್ ಅಂಡ್ ಡೈವರ್ಷನ್ ಅಂತ ಕರಿತೀವಿ. ಅಂದರೆ ಅದನ್ನು ತಡೆಗಟ್ಟಿ ಬೇರೆ ಕಡೆ ಕಳಿಸುವಂಥ ಕೆಲಸವನ್ನು ಮಾಡಿರೋದ್ರಿಂದ ತುಂಗಾ ನದಿಗೆ ಹರಿಯುವಂಥ ತ್ಯಾಜ್ಯ ನೀರು ಕೂಡ ಆ, ಅಲ್ಲಿ ಆಮ್, ಆಮ್, ತುಂಗಾ ನದಿ ನೀರು ಕಲುಷಿತ ಆಗದಂಗೂ ಕೂಡ ಅದರ ಕ್ರಮವನ್ನು ವಹಿಸಿದ್ದೇವೆ. ಈ ಎಲ್ಲ ಕ್ರಮಗಳನ್ನು ನಮ್ಮ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಸಹೃದಯ ನಾಗರಿಕ ಬಾಂಧವರು ಅದನ್ನು ಅನುಭವಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಇಪ್ಪತ್ತ್ಮೂರನೇ ತಾರೀಕು ಫೆಬ್ರವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹತ್ತು ದಿನಗಳ ಕಾಲ ಮಾರ್ಚ್ ವರೆಗೂ ಕೂಡ, ಮಾರ್ಚ್ ಹತ್ತನೇ ತಾರೀಕುವರೆಗೂ ಕೂಡ, ಮಾರ್ಚ್ ಎಂಟನೇ ತಾರೀಕುವರೆಗೂ ಕೂಡ ಉಚಿತವಾಗಿ ಅದನ್ನು ನಾವು ಅದನ್ನು ಬಿಡ್ತಾ ಇದ್ದೇವೆ ಜನಗಳಿಗೆ.